Audio Jungle.
ಎರಡು ಸಾವಿರದ ಇಪ್ಪತ್ತೆರಡರಿಂದ ಮಾಡ್ತಾ ಬಂದಿದ್ದೀವಿ. ನಮ್ಮ ಸಂಘದ ಮುಖ್ಯ ಉದ್ದೇಶ ಈ ರಾಜ್ಯದಲ್ಲಿ ದೇವರಾಜ ಅರಸರಂಥ ಮಾಡಿದಂಥ ಕೆಲಸಗಳನ್ನು, ಅವರು ಮಾಡಿದಂತಹ ಶಾಸನಗಳನ್ನು ಮತ್ತು ಹಿಂದುಳಿದ ವರ್ಗಕ್ಕೆ ಆಗಿರುವ ಉಪಯೋಗಗಳನ್ನು ನಾವು ಎಲ್ಲ ಜನಗಳಿಗೂ ಸಹಿತ ತಿಳಿಸಿಕೊಡುವುದರ ಜೊತೆಗೆ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯನ್ನು ಈ ರಾಜ್ಯದಲ್ಲಿ ತರುವುದಕ್ಕೋಸ್ಕರ, ಈ ಜಾತಿ ವ್ಯವಸ್ಥೆ ಹೋಗಲಾಡಿಸೋದಕ್ಕೋಸ್ಕರ ನಮ್ಮ ಹೋರಾಟ ಮುಂದುವರಿತಾ ಇದೆ. ಇದು ರಾಜ್ಯ ಮಟ್ಟದ ನಮ್ಮ ಈ ಸಂಘಟನೆ ಜಿಲ್ಲಾ ಮಟ್ಟ ಮತ್ತು ತಾಲೂಕಾ ಮಟ್ಟಗಳಲ್ಲಿಯೂ ಸಹಿತ ಈಗಾಗಲೇ ಒಂದು ರೌಂಡ್ ಹೋಗಿ ಬಂದಿದ್ದೇವೆ. ಇನ್ನೂ ಸಹಿತ ಸಂಘಟನೆಯ ಪ್ರಯತ್ನವನ್ನು ತಾಲೂಕಾ ಮತ್ತು ಜಿಲ್ಲಾ ಮಟ್ಟ ನಾವು ಮಾಡ್ತಾ ಇದ್ದೀವಿ. ಇದು ನಾಲ್ಕೈದು ವರ್ಷಗಳಲ್ಲಿ ಇದು ಬೃಹದಾಕಾರವಾಗಿ ಬೆಳೆದು ಈ ವಕೀಲರ ಸಂಘಗಳು ಹಿಂದುಳಿದ ವರ್ಗಗಳ ಏನೊಂದು ಸಾಮಾಜಿಕ ಅಸಮಾನತೆ ಇದೆ ರಾಜ್ಯದಲ್ಲಿ, ಅವರಿಗಾಗಿ ಹೋರಾಟದ ರೂಪುರೇಷೆಗಳನ್ನು ಅವರು ಮೂಡಿಸಬೇಕು. ಅವರು ಸಹಿತ ಇದಕ್ಕಾಗಿ ಬದಲಾವಣೆಯನ್ನು ತರುವಂಥ ಕೆಲಸವನ್ನು ಮಾಡಬೇಕು ಸಮಾಜದಲ್ಲಿ ಅಂಥೇಳಿ ನಾವು ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಆ ಉದ್ದೇಶಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ.